ಬೆಳ್ಳಿ ಚುಕ್ಕಿ ಮೂಡಿದೆ ನೋಡಿ ಬಾನಲ್ಲಿ, ಕ್ರಿಸ್ತನ ಜ್ಯೋತಿ ಬೆಳಗಿದೆ ನಮ್ಮ ಬಾಳಲ್ಲಿ. ಬೆಳ್ಳಿ ಚುಕ್ಕಿ ಮೂಡಿದೆ ನೋಡಿ ಬಾನಲ್ಲಿ, ಕ್ರಿಸ್ತನ ಪ್ರೀತಿ ಬೆಳಗಿದೆ ನಮ್ಮ ಬಾಳಲ್ಲಿ. ದೂರದಿಂದ ಕೆಂಪು ಸೂರ್ಯ ಮಿನುಗಿದ್ದ, ಕತ್ತಲು ತುಂಬಿದ ನಮ್ಮಯ ಬಾಳನು ಬೆಳಗಿದ್ದ. ಹೋ, ದೂರದಿಂದ ಕೆಂಪು ಸೂರ್ಯ ಮಿನುಗಿದ್ದ, ಕತ್ತಲು ತುಂಬಿದ ನಮ್ಮಯ ಬಾಳನು ಬೆಳಗಿದ್ದ. ಆ ಬೆಳ್ಳಿ ಚುಕ್ಕಿ ಮೂಡಿದೆ ನೋಡಿ ಬಾನಲ್ಲಿ, ಕ್ರಿಸ್ತನ ಪ್ರೀತಿ ಬೆಳಗಿದೆ ನಮ್ಮ ಬಾಳಲ್ಲಿ. ಪ್ರೀತಿಯ ತೋರುವ ಬೆಳ್ಳಿಯ ಚುಕ್ಕಿಯ ನೋಡೋಣ, ದ್ವೇಷ ತ್ಯಜಿಸಿ ಸ್ನೇಹ ತೋರಿ ಬಾಳೋಣ. ಆ ಪ್ರೀತಿಯ ತೋರುವ ಬೆಳ್ಳಿಯ ಚುಕ್ಕಿಯ ನೋಡೋಣ, ದ್ವೇಷ ತ್ಯಜಿಸಿ ಸ್ನೇಹ ತೋರಿ ಬಾಳೋಣ. ಕತ್ತಲಲ್ಲಿ ದೂರ ಹೋಗಲಿ ಸ್ವಾರ್ಥ ದ್ವೇಷ ಕೋಪ ಭಾವ, ಚಂದಿರನಂತೆ ಬೆಳಗುವ ಬನ್ನಿ ಕ್ರಿಸ್ತನ ಪ್ರೀತಿಯ ಬಾನಲ್ಲಿ. ಬೆಳ್ಳಿ ಚುಕ್ಕಿ ಮೂಡಿದೆ ನೋಡಿ ಬಾನಲ್ಲಿ, ಕ್ರಿಸ್ತನ ಜ್ಯೋತಿ ಬೆಳಗಿದೆ ನಮ್ಮ ಬಾಳಲ್ಲಿ. ಬೆಳ್ಳಿ ಚುಕ್ಕಿ ಮೂಡಿದೆ ನೋಡಿ ಬಾನಲ್ಲಿ, ಕ್ರಿಸ್ತನ ಜ್ಯೋತಿ ಬೆಳಗಿದೆ ನಮ್ಮ ಬಾಳಲ್ಲಿ. ಮುಗ್ಧತೆ ತುಂಬಿದ ಕ್ರಿಸ್ತನ ರೂಪವ ನೋಡೋಣ, ಮೌನ ಭಾವದಿ ಹೇಳುವ ಮಾತನ್ನು ಕೇಳೋಣ. ಆ ಮುಗ್ಧತೆ ತುಂಬಿದ ಕ್ರಿಸ್ತನ ರೂಪವ ನೋಡೋಣ, ಮೌನ ಭಾವದಿ ಹೇಳುವ ಮಾತನ್ನು ಕೇಳೋಣ. ಕರುಣೆಯ ಕಣ್ಗಳು ತುಂಬಿ ಹರಿಸಲಿ ಶಾಂತಿ ನೀತಿ ಪ್ರೇಮ ಪ್ರೀತಿ, ಮಲ್ಲಿಗೆಯಂತೆ ಅರಳುವ ಬನ್ನಿ ಕಂಪನು ಬೀರುತ ಬಾಳಲ್ಲಿ. ಬೆಳ್ಳಿ ಚುಕ್ಕಿ ಮೂಡಿದೆ ನೋಡಿ ಬಾನಲ್ಲಿ, ಕ್ರಿಸ್ತನ ಜ್ಯೋತಿ ಬೆಳಗಿದೆ ನಮ್ಮ ಬಾಳಲ್ಲಿ. ದೂರದಿಂದ ಕೆಂಪು ಸೂರ್ಯ ಮಿನುಗಿದ್ದ, ಕತ್ತಲು ತುಂಬಿದ ನಮ್ಮಯ ಬಾಳನು ಬೆಳಗಿದ್ದ. ಹೋ ಹೋ ಹೋ, ದೂರದಿಂದ ಕೆಂಪು ಸೂರ್ಯ ಮಿನುಗಿದ್ದ, ಕತ್ತಲು ತುಂಬಿದ ನಮ್ಮಯ ಬಾಳನು ಬೆಳಗಿದ್ದ. ಆ ಬೆಳ್ಳಿ ಚುಕ್ಕಿ ಮೂಡಿದೆ ನೋಡಿ ಬಾನಲ್ಲಿ, ಕ್ರಿಸ್ತನ ಜ್ಯೋತಿ ಬೆಳಗಿದೆ ನಮ್ಮ ಬಾಳಲ್ಲಿ. ಕ್ರಿಸ್ತನ ಜ್ಯೋತಿ ಬೆಳಗಿದೆ ನಮ್ಮ ಬಾಳಲ್ಲಿ.